ನಾಯಕನಹಟ್ಟಿ ಸಮೀಪದ ರೇಖಲಗೆರೆ ಗ್ರಾಮದಲ್ಲಿ ಹಿಂದೂ ಮುಸ್ಲಿಂ ಸೌಹಾರ್ದತೆಯಿಂದ ಆಚರಿಸುವ ಹಜರತ್ ಮೆಹಬೂಬ್ ಸುಬಾನಿ ಜಂಡಕಟ್ಟೆ ರೇಖಲಗೆರೆ ಗ್ರಾಮದಲ್ಲಿ ಸಂಭ್ರಮದಿಂದ ಆಚರಣೆ ಮಾಡಲಾಯಿತು. ಹಜರತ್ ಮೆಹಬೂಬ್ ಸುಬಾನಿ ಕಮಿಟಿಯ ಹಬೀರ್ ಗುರೂಜಿ ಮಾತನಾಡಿದರು. ನೂರಾರು ವರ್ಷಗಳಿಂದ ಹಿಂದೂ ಮತ್ತು ಮುಸಲ್ಮಾನರು ಒಗ್ಗೂಡಿ ಈ ವಿಶೇಷ ಹಬ್ಬವನ್ನು ಆಚರಣೆ ಮಾಡಿಕೊಂಡು ಬರುತ್ತಿದ್ದೇವೆ. ಮುಸಲ್ಮಾನರ ಪೈಕಿ ಊರಿಗೆ ಯಜಮಾನನ ಅಮೀರ್ ಸಾಬ್ ಮನೆಯಿಂದ ಗಂಧವನ್ನ ತಂದು ಮೆರವಣಿಗೆ ಮೂಲಕ ತಂದು ಗ್ರಾಮದ ಬಳಿ ಇರುವ ದೈವ ನೆಲೆಯ ಕಟ್ಟೆಯ ಮರಕ್ಕೆ ಬಾವುಟ ಕಟ್ಟಿ ಆರಿಸಲಾಗುವುದು. ನಂತರ ಗ್ರಾಮಸ್ಥರು ಸಕ್ಕರೆ, ಉತ್ತುತ್ತಿ ಹಣ್ಣು ಸೇರಿದಂತೆ ಹಲವು ಬಗೆಯ ಫಲಹಾರ ತಂದು ನೈವೇದ್ಯವಾಗಿ ಅರ್ಪಿಸುತ್ತಾರೆ. ಹಿಂದೂ ಮುಸಲ್ಮಾನರು ಯಾವುದೇ ಕಾರಣಕ್ಕೂ ಈ ದಿನದಂದು ನಮಾಜು ಆಗುವವರೆಗೂ ಊಟ ಮಾಡುವಂತಿಲ್ಲ. ಹಲವು ಕಟ್ಟುಪಾಡುಗಳನ್ನು ಆಚರಿಸುವ ಮೂಲಕ ಈ ಹಬ್ಬವನ್ನು ಆಚರಣೆ ಮಾಡಲಾಗುವುದು. ಅಮಾವಾಸ್ಯೆಯ ನಂತರದ 11 ದಿನಗಳ ನಂತರ ಈ ವಿಶೇಷ ಆಚರಣೆಯನ್ನ ಮಾಡಲಾಗುವುದು. ಮೆರವಣಿಗೆ ಮೂಲಕ ಕರೆತಂದ ದೇವರನ್ನ ದೈವದ ನಂಬಿಕೆಯಿಂದ ತಿಳಿಯಲಾಗಿರುವ ಕಟ್ಟೆ ಮೇಲೆ ಪ್ರತಿಷ್ಠಾಪಿಸಿ ವಿವಿಧ ಪೂಜಾ ಧಾರ್ಮಿಕ ಪದ್ಧತಿಗಳನ್ನು ಹಿಂದೂ ಮತ್ತು ಮುಸಲ್ಮಾನರು ಒಟ್ಟುಗೂಡಿ ಆಚರಿಸುವರು. ಈ ಕಟ್ಟೆಯನ್ನ ಮಾಂಸ ತಿಂದು ಬಂದು ಮುಟ್ಟುವುದಾಗಲಿ ಮಾಡುವಂತಿಲ್ಲ. ಅತ್ಯಂತ ಮಡಿವಂತಿಕೆ ಮತ್ತು ಪಾವಿತ್ರ್ಯತೆಯಿಂದ ಇದ್ದವರು ಮಾತ್ರ ಈ ಕಟ್ಟೆಯನ್ನ ಮುಟ್ಟುತ್ತಾರೆ. ದೈವಿಕ ಹಿನ್ನೆಲೆ ಹೊಂದಿರುವ ಈ ಕಟ್ಟೆಯ ಮೇಲೆ ಊರಿನಲ್ಲಿ ಕುಟುಂಬಗಳ ಸಮಸ್ಯೆ ಆದಲ್ಲಿ ಈ ಪಂಚಾಯಿತಿಯ ಮೇಲೆ ನ್ಯಾಯಯುತವಾಗಿ ತೀರ್ಮಾನ ಮಾಡಲಾಗುತ್ತದೆ. ಇಂತಹ ದೈವಿಕ ನೆಲೆಯುಳ್ಳ ಕಟ್ಟೆಯಲ್ಲಿ ಪ್ರತಿ ವರ್ಷ ಈ ವಿಶೇಷ ಹಬ್ಬ ಆಚರಣೆ ಮಾಡಲಾಗುತ್ತದೆ ಎಂದು ಹೇಳಿದ್ದಾರೆ. ರೇಖಲಗೆರೆ ಗ್ರಾಮ ಪಂಚಾಯಿತಿ ಸದಸ್ಯ ಬಿ ವೀರೇಶ್, ಎಸ್ ತಿಪ್ಪಯ್ಯ, ಅಶೋಕ್, ಜಿಲಾನ್ ಖಾನ್, ಬೋರಯ್ಯ ಸೇರಿದಂತೆ ಇತರರು ಹಾಜರಿದ್ದರು.
मुरादें, जुमला मुरादें, नियतें कामयाब होना हो तो सबसे पहले खामोश होना है। أنتم عابدون ما أعبد، لكم دينكم ولي دين. بسم الله الرحمن الرحيم. قل هو الله أحد، الله الصمد، لم يلد ولم يولد ولم يكن له كفوا أحد. بسم الله.
ठहरो भाई, कौन भी नहीं चढ़ने वाले, झाड़ चढ़ने वाले, सबर करो, कौन भी नहीं। मंजूर भाई कहाँ है वहाँ? इरफान नूर आ रहे ऊपर। सबर से, सबर से उठा दो भाई, सबर से। हल्लू, हल्लू, हल्लू भाई, हल्लू, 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 सबर। हल्लू, हल्लू, अफजल, हल्लू उठा बा। पीछे जाओ, पीछे जाओ भाई, झंडा लेके जरा पीछे चलो भाई। हाँ, हाँ, ठहरो, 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 ठहरो।
नीचे भाई, नीचे, नीचे, नीचे। पीछे, पीछे।
फ़लस्तीनियों पर जो जुल्म ढाए जा रहे हैं, या अल्लाह, गैब से फरिश्तों के जरिए दुश्मनाने इस्लाम को मुंह काला अता फरमा, उन्हें बर्बाद अता फरमा। या
ಅವರಿಗೂ ಧನ್ಯವಾದಗಳು.
ग्यारहवीं के बारे में बात करो।
ಅವ್ರ ಹೃತ್ಪೂರ್ವಕವಾಗಿ ವಂದನೆಗಳು ಅವರಿಗೆ.
हर साल की तरह इस साल भी जो है दावत आम है।
ಇಲ್ಲಿ ಪುರಾತನ ಕಾಲದಿಂದಲೂ ಒಂದು 200 ವರ್ಷದಿಂದ ಇಲ್ಲಿ ಮಹಬೂಬ್ ಸುಬಾನಿ ಗ್ಯಾರ್ಮಿ ನಡೀತಿದೆ, ಭಾಳ ಚೆನ್ನಾಗಿ ನಡೀತಿದೆ. ಹಿಂದೂ ಮುಸ್ಲಿಮ್ಸು ಒಂದಾಗಿ ಇಲ್ಲಿ ಎಲ್ಲ ಹಬ್ಬ ಆಚರಣೆ ಮಾಡ್ತಿದ್ದಾರೆ. ಇಲ್ಲಿ ಯಾವುದು ತೊಂದರೆ ಇಲ್ಲ. ಇಲ್ಲಿ ಎಷ್ಟು ಭಕ್ತಿಯಿಂದ ನಡ್ಕೊಂತಾರೋ ಅಷ್ಟು ಪಡ್ಕೊಂತಾರೆ. ಎಷ್ಟು ಎಷ್ಟು ಮಹಬೂಬ್ ಸುಬಾನಿ ಅಂತೇಳಿ ನಡ್ಕಂತಾರೋ ಅಷ್ಟು ಅವರು ಪಡ್ಕೊಂತಾರೆ.
अस्सलाम वालेकुम वरहमतुल्लाह। हाँ भाई, हमारे शहर रेदुर्ग से जो है खुसूसी मेहमान आए हैं, जो पीरानी पीर महबूब उस्मानी शेख अब्दुल क़ादिर जिलानी रहमतुल्लाह अलैह के सिलसिले से बेहतरीन अंदाज में जो है
ಎಷ್ಟೋ ಅವರು ಏನೇನು ಹರಕೆ ಮಾಡ್ಕೊಂಬರ್ತಾರೋ ಅವೆಲ್ಲ ಈಡೇರಿದಾವೆ. ಭಗವಂತ ಅವ್ರಿಗೆಲ್ಲ ಇನ್ನ ಹಿಂಗೆ ಹಿಂಗೆ ನಡ್ಕೊಂಡು ಹೋಗ್ಲಿ ಅಂತ ನಮ್ಮ ಗುರುಗಳು ಇದ್ದಾರೆ ಇಲ್ಲಿ, ಏನ ಹಬೀಬ್ ಸಾಹೇಬ್ರವರು, ಏನ ಇಲ್ಲಿ ಎಲ್ಲರಿಗೂ ಒಳ್ಳೇದೇ ಮಾಡ್ಕೊಂಡು ಹೋಗ್ತಿದ್ದಾರೆ.
अस्सलामु अलैकुम वरहमतुल्लाहि वबरकातुहू।
ಅವ್ರಿಗೂ ದೇವ್ರು ಒಳ್ಳೇದು ಮಾಡಲಿ, ಇಲ್ಲಿ ಬಂದಿರೋ ಜನಗಳಿಗೆಲ್ಲ ಒಳ್ಳೇದು ಮಾಡಲಿ ಅಂತ ಕೇಳ್ಕಂತ ನಮ್ಮ ನನಗೆ ಮಾತಾಡೋಕ್ಕೆ
मनकबत के चंद मिसरे आपके समातों के हवाले कर रहा हूँ, समाअत फरमाएं।
ಪರ್ಮಿಷನ್ ಕೊಟ್ಟಿರೋರಿಗೆ ಎಲ್ಲರಿಗೂ ಒಳ್ಳೇದಾಗ್ಲಿ ಅಂತ ಕೇಳ್ತೀನಿ.
मेरा दिल दीवाना है गौसुल वरा।
RK Irfan ನನ್ನ ಹೆಸರು, PG ಕೆರೆ.
के बाद है पन्ना जी जाने खिदमत करने एक नात पढ़ दी पीरानी पीर के सिलसिले से
सबर 5 लाख सबर छोकरा
होंगे अल्हम्दुलिल्लाह। जितने भी नौजवान बच्चे हैं उधर पहुंच जाओ भाई, जितने भी हजरात खिदमत वाले हैं उधर पहुंच जाओ।
ಸಮೀಪದಲ್ಲಿ ಹಜರತ್ ಮಹಬೂಬ್ ಸುಬಾನಿ ಸುಬಾನಿ ಗ್ಯಾರವಿ ಶರೀಫನ್ನು ನಾವು ಹಿಂದೂ ಮುಸ್ಲಿಮ್ಸ್ ಎಲ್ಲ ಸೇರಿ ಅಣ್ಣ ತಮ್ಮಗಳಾಗಿ ಸಮಸ್ತ ನಮ್ಮೂರಿನ ಗ್ರಾಮಸ್ಥರು ಎಲ್ಲ ಜೊತೆಗೂಡಿ ನಾವು ಈ ಹಬ್ಬನ ಸುಮಾರು 200-250 ವರ್ಷಗಳಿಂದ ಆಚರಿಸ್ತಾ ಇದ್ದೀವಿ.
मेरा दिल दीवाना है गौसुल वरा का, लबों पर तराना है गौसुल वरा का।
ನಾನು ಈ ಊರಿನ ಗುರೂಜಿ ಆಗಿದ್ದೀನಿ. ನಾನೊಂದು ಕಾಲದಲ್ಲಿ ಭಿಕ್ಷುಕನಿಗಿಂತ ಕೀಳಾಗಿದ್ದೆ. ಈತನ ಆಶೀರ್ವಾದದ ಮೇರೆಗೆ ನಾನು ಈ ಮಟ್ಟಕ್ಕೆ ಬೆಳೆದು ನಿಂತಿದ್ದೀನಿ.
मेरा दिल दीवाना है गौसुल वरा का।
ಈ ಎರಡು ಮಾತು ಮಾತಾಡಿ ನನ್ನ ಮಾತುಗಳನ್ನು ಮುಗಿಸ್ತೀನಿ.
ರೇಖಲಗೆರೆ ಗ್ರಾಮಸ್ಥರಿಗೆ ಬಹಳ ಧನ್ಯವಾದ ಹೇಳ್ತೀವಿ. ಯಾಕಂದರೆ ನೂರಾರು ಕಾಲದಿಂದನೂ ನಮಗೆ ಗೊತ್ತೇ ಇಲ್ಲ, 250-300 ವರ್ಷ ಅಂತ ಹೇಳ್ತಾರೆ. ಆ ತಲೆಮಾರಿಂದ ಈ ತಲೆಮಾರಿಗೂ ನಮ್ಮ ಮುಸ್ಲಿಂ ಬಾಂಧವರಾಗಲಿ ನಮ್ಮ ಹಿಂದೂ ಬಾಂಧವರು ಒಗ್ಗಟ್ಟಾಗಿ ನಡ್ಕೊಂತ ಈ ಹಬ್ಬವನ್ನು ಆಚರಿಸೋಕೆ ಅವರು ಸಹಕಾರ ಮಾಡ್ಕೊಂತಾನೆ ಬರ್ತಿದ್ದಾರೆ. ಆದರೆ ನಮ್ಮ ಹತ್ರ ಯಾವುದೇ ಭೇದ ಭಾವ ಇದ್ದಂಗೆ ಮಾಡ್ಕೊಂಡು ಹೋಗ್ತಿರೋದು ಇದು ಮುಖ್ಯವಾದ ವಿಷಯ. ಪ್ರತಿಯೊಂದರಲ್ಲೂ ಕಮಿಟಿ ಇರಲಿ, ಗಾಡಿ ಮಾಡೋದಿರಲಿ, ಪ್ರತಿಯೊಂದರಲ್ಲೂ ನಮ್ಮ ಹಿಂದೂ ಬಾಂಧವರು ನಮಗೆ ಸಹಾಯ ಮಾಡ್ಕೊಂಡು ಬಂದಾರೆ. ಇಂಥ ಗ್ರಾಮ ನಮ್ಮ ಹಿಂದೂಸ್ತಾನ ಸಿಗೋದು ಭಾಳ ಕಷ್ಟ ಅಂತ ಹೇಳ್ತೀನಿ. ಯಾಕಂದರೆ ಒಂದಾಗಿ ಮನೆಯಲ್ಲಿ ಒಂದಾಗಿರ್ತೀವಿ, ಮನೆಯಲ್ಲಿ ಹೆಂಗಿರ್ತೀವಿ ಅದೇ ಥರ ಅಣ್ಣ ತಮ್ಮಂದಿರಾಗಿ ನಾವು ಇದ್ದೀವಿ,
ಏನಪ್ಪ ಇದು?
ಮನೆ ಮಕ್ಕಳಾಗಿ ಇರ್ತೀವಿ.
ಮಾವರಾಗಿ ಮನೆ ಮಕ್ಕಳಾಗಿ ನಾವು ಇದ್ದೀವಿ. ಆ ಥರ ಇಲ್ಲಿ ನಮ್ಮ ರೇಖಲಗೆರೆಯಲ್ಲಿ ಪ್ರತಿಯೊಬ್ಬರು ಹಿಂದೂ ಬಾಂಧವರು ಮುಸ್ಲಿಂ ಬಾಂಧವರಿಗೆ ಪ್ರತಿಯೊಂದಕ್ಕೆ ಸಹಕಾರ ಮಾಡ್ಕೊಂಡು ಬಂದಿದ್ದಾರೆ. ಈ ನಮ್ಮ ಮಹಬೂಬ್ ಸುಬಾನಿ ಕಮಿಟಿಯಿಂದ ಅವರು ನಮ್ಮ ಕಮಿಟಿ ಒಳಗಿದ್ದಾರೆ. ಅವರು ನಮ್ಮ ಹೃದಯಪೂರ್ವಕ ಅವ್ರಿಗೆ ಧನ್ಯವಾದನ ಹೇಳ್ತಾ ನಾವು ಬಯಸ್ತೀವಿ.
ನಮ್ಮ ತಾತ ಮುತ್ತಾತ ಕಾಲದಿಂದ ಗೌಸೆ ಆಜಮ್ ದಸ್ತಗೀರ್ ಮಹಬೂಬಿ ಸುಬಾನಿ ಅಬ್ದುಲ್ ಖಾದರ್ ಜಿಲಾನಿ ಅಂತೇಳಿ ಒಂದು ಸಣ್ಣ ಕಟ್ಟೆಯಿಂದ ಅಣ್ಣ ತಮ್ಮಗಳು ಸೇರ್ಕೊಂತ ಮಾಡ್ತಾಯಿದ್ರು. ಇವತ್ತಿನ ದಿನ ಕೊಟ್ಟಿರ್ತಕ್ಕಂಥ ಹೆಣ್ಣು ಮಕ್ಕಳಿಗಾಗಿರ್ಬೋದು, ಆ ಬೀಗರು ಮತ್ತು ನಾವು ಮಾಡ್ಕೊಂಬಂದಿರ್ತಕ್ಕಂಥ ಬೀಗರು ಎಲ್ಲರೂ ಸೇರಿ ನಮ್ಮ ಊರಿನ ನಮ್ಮ ಗ್ರಾಮಸ್ಥರ ಬೇರೆ ಊರಿಗೆ ನಾವು ಹೆಣ್ಣುಗಳು ಕೊಟ್ಟಿರ್ತೀವಿ, ಬೇರೆ ಊರಿನಿಂದ ಮಾಡ್ಕೊಂಬಂದು ಎಲ್ಲರೂ ಸೇರಿ ಒಂದು ತಾಯಿ ಮಕ್ಕಳಾಗಿ ಈ ಹಬ್ಬವನ್ನು ಗೌಸೆ ಆಜಮ್ ದಸ್ತಗೀರ್ ಅವರ ನೇತೃತ್ವದಲ್ಲಿ ಅವರ ನೆನೆಸ್ಕೊಂಡು ನಾವೆಲ್ಲರೂ ಹಬ್ಬವನ್ನು ಆಚರಣೆ ಮಾಡ್ತಾರೆ. ಮುಂದಕ್ಕೂ ಐತಲ್ಲ, ಇದಕ್ಕೆ ಹೆಚ್ಚಿಗಾಗಿ ಆಗುತ್ತೆ ಅಂತೇಳಿ ಈ ಸಂದರ್ಭದಲ್ಲಿ ಹೇಳುತ್ತಾ ಈ ಮಾತನ್ನು ಮುಗಿಸ್ತೀವಿ.